ಮುಗಿಸಿ ಹೊರಡೋ ತಯಾರಲ್ಲಿದ್ದೀರಾ?
ಹಾಂ, ಮೈಕ್ ಹತ್ರ.
ನಾನು ಲೇಟಾಗಿ ಬೇರೆ ಬಂದೆ.
ಹಾಂ
ಇದು ಯಾವಾಗಲೂ ಪ್ರಾಬ್ಲಮ್ ನನಗೆ.
ಹಾಂ.
ಹೆಚ್ಚು ನಾನೇನು ಮಾತಾಡೋದಿಲ್ಲ, ಅಟೆಂಡ್ ಮಾಡಲ್ಲ ಯಾವುದಕ್ಕೂ. ಒಂದು ತುಂಬ ಸಂತೋಷ ಆಗ್ತಾಯಿದೆ, 31 ವರ್ಷದ ಜೊತೆಗೆ ಭಾವನಾ ಪುಸ್ತಕ ಬಿಡುಗಡೆ ಮಾಡ್ತಿರೋದು, ನೀವೆಲ್ಲರೂ ಸೇರಿ ಅವ್ರನ್ನ ಹಾರೈಸ್ತಿರೋದು, ವೇದಿಕೆಯಲ್ಲಿರೋ ಎಲ್ರಿಗೂ ನನ್ನ ತುಂಬ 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 ಧನ್ಯವಾದಗಳು. ಬಹಳ ಸಂತೋಷ ಆಗ್ತಾಯಿದೆ ನನಗೆ. ನಾನು ಕೇಳಿರೋದು ಇವ್ರ ಮಾತುಗಳಷ್ಟೇ, ಇನ್ನೆಲ್ಲರದ್ದು ನಾನು ಕೇಳಲಿಲ್ಲ. ಅವರೆಲ್ಲ ಖಂಡಿತವಾಗ್ಲೂ ರವಿಯವ್ರಿಗೆ ತುಂಬ ಬೇಕಾದವರು, ಆತ್ಮೀಯರು. ಅವ್ರ ಬಗ್ಗೆ ರವಿಯವ್ರು ಯಾವಾಗಲೂ ನಮ್ಮ ಮನೆಯಲ್ಲಿ ಹೇಳ್ಕೊಳ್ತಲೇ ಇರೋರು. ಅದು ತುಂಬ ಸಂತೋಷ ಆಗ್ತಿತ್ತು. ಅವರ ಯಾರು ಲಕ್ಷ್ಮಣರಾವ್ ನೆನ್ಸ್ಕೊಂಡಾಗಂತೂ ಅವ್ರು ಯಾವಾಗಲೂ ಗೋಪಿ ಹಾಡು ಜ್ಞಾಪಿಸ್ಕೊಳ್ಳೋರು, ಹಾಡೋರು ಕೂಡ. ಅದನ್ನೆಲ್ಲ ಪ್ರತಿಯೊಂದು ತುಂಬ ಮಜವಾಗಿರೋರು. ಆಮೇಲೆ ಅವ್ರು ಹೇಳ್ದಂಗೆ ಆಯ್ ಮನೆ ಮಾಡ್ಕೊಂಡಾಗ ಇಲ್ಲೇ ಇದ್ದಾರೆ ನಮ್ಮ ಎದುರುಗಡೆ ಮನೆಯವರು. ಅವರಿಗೆ ಯಾರ್ಯಾರೋ ಕೇಳಿದ್ರಂತೆ, ನಮ್ಮ ಮನೆಗೆ ಅವಾಗ ಕೆ ಆರ್ ರೋಡಲ್ಲಿತ್ತು, ಇಲ್ಲಿ ಪ್ರಮೀಳಾ ರೆಡ್ಡಿ ಬಂದಿದ್ದಾರೆ ನಮ್ಮ ಫ್ರೆಂಡ್ ಅವರು. ಅವ್ರ ಮನೆ ಎದುರಿಗೆ ನಮ್ಮ ಮನೆ ಇದ್ದಿದ್ದು ಕೆ ಆರ್ ರೋಡಲ್ಲಿ. ನಾವು ಮನೆ ಕೊಂಡ್ಕೊಂಡಿದ್ವಿ. ಆಗ ಅವರು ರವಿಯವರು 15 ದಿವಸಕ್ಕೊಂದ್ಸಲನೋ ಯಾವಾಗಲೂ ಒಂದ್ಸಲ ಬರೋರು. ಅಲ್ಲಿ ಸುದ್ದಿ ಏನು ಹರಡಿತ್ತು ಅಂದರೆ, ಈ ಮನೆಗೆ ರವಿ ಬೆಳಗೆರೆ ಆಗಾಗ್ಗೆ ಬಂದು ಹೋಗ್ತಾರೆ. ಬಂದೊಂದ್ಸಲ ಬಂದಾಗ ಯಾರೋ ಹೇಳಿದ ಬಂದಾಗ ಹೇಳ್ದೆ ನೋಡಿ ಹಿಂಗೆ ಸುದ್ದಿ ಹರಡಿದೆಯಂತೆ, ಯಾವ ರವಿ ಬೆಳಗೆರೆ ಯಾರೋ ಈ ಮನೆಗೆ ಬರ್ತಾರಂತೆ, ಆಗಾಗ್ಗೆ ಬರ್ತಾ ಇರ್ತಾರಂತೆ ಅಂತ ಅಂದ್ಬಿಟ್ಟು, ನಮ್ಮನೇನೆ ಇದು ಅಂತ ಗೊತ್ತೇ ಇಲ್ಲ ಎಷ್ಟೋ ಜನಕ್ಕೆ ಅಂತ. ಆಮೇಲೆ ಅವರು ನೋಡಂಗಾಗಿದೆ ನಮ್ಮ ಪರಿಸ್ಥಿತಿ ಅಂತೇಳಿ. ನಿಜವಾಗ್ಲೂ ತುಂಬಾ ಧ್ಯೇಯತೆ ಅವರಲ್ಲಿದ್ದಿದ್ದ ಒಂದು ರೀತಿಯ ಕೆಲಸದ ಉತ್ಕಟತೆ, ನಾನು ಯಾವತ್ತೂ ಅವರಿಗೆ ಅಡ್ಡಿ ಮಾಡ್ತಿರ್ಲಿಲ್ಲ. ನನಗೆ ಗೊತ್ತಿತ್ತು. ಮೊದಲು ಸ್ವಲ್ಪ ದಿವಸ ಕುಡಿದು ಬರೋರು, ಅದನ್ನು ಖಂಡಿಸ್ತಿದ್ದೆ. ಆಮೇಲೆ ದುಡಿಯೋಕ್ಕೆ ಶುರು ಮಾಡೋರು. ಆಗ ಹೇಳ್ತಿದ್ದೆ, ನೀವು ದುಡಿದು ಬರ್ತೀರಾ, ನಾನು ಯಾವತ್ತೂ ಏನೂ ಹೇಳಲ್ಲ ನಿಮಗೆ ಅಂತ. ಸ್ವಲ್ಪ ದಿವಸ ತುಂಬ ಡೆಡಿಕೇಶನ್ ಇತ್ತು ಅವರಿಗೆ. 3 ವರ್ಷ ಪತ್ರಿಕೆ ಮಾಡುವಾಗ ಅವ್ರು ಒದ್ದಾಡಿದ್ದು ನಾನು ನೋಡಿದ್ದೀನಿ. ಎಷ್ಟು ಕಷ್ಟಪಟ್ಟು ಪತ್ರಿಕೆ ಹೊರಗೆ ತಂದರು ಗೊತ್ತು. ಅವ್ರಿಗೆ ಬಳ್ಳಾರಿ ಪತ್ರಿಕೆ ಮಾಡುವಾಗ ಅವರಲ್ಲಿ ಇದ್ದಿದ್ದ ಛಲ ನಂಗೆ ಗೊತ್ತಾಗಿತ್ತು. ಅಂಥ ಸಣ್ಣ ಊರಲ್ಲಿ ಮೊಳೆಗಳನ್ನ ಜೋಡಿಸಿ ಎಷ್ಟು ವಿಷಯಗಳನ್ನ ಬರೆದು ಅದನ್ನು ಪತ್ರಿಕೆನ 4 ಶೀಟ್ ತರ್ತಾ ಇದ್ರಲ್ಲ, ಪ್ರಿಂಟಿಂಗ್ ಪ್ರೆಸ್ ತಗೊಂಡು ಸಾಲ ಮಾಡಿ ನನ್ನ ಬರೋಂಥ ಪುಡ್ಗೋಸಿ ಸಂಬಳ, ಅದು ಅವ್ರ ಅಮ್ಮನ ಒಂದು 600 ರೂಪಾಯಿ ಪೆನ್ಷನ್ನು, ಅದನ್ನೆಲ್ಲ ಹಾಕ್ಕೊಂಡು ಮಾಡಿದರೆ ಬಳ್ಳಾರಿ ಪತ್ರಿಕೆ ಇಡೀ ಮನೆ ಮನೇಲಿ ಹೆಸರು ಮಾಡಿತ್ತು. ಅಲ್ಲೇ ನನಗೆ ಅನಿಸಿತ್ತು, ಇವ್ರು ಏನೋ ಮಾಡ್ತಾರೆ, ಏನೋ ಸಾಧಿಸ್ತಾರೆ. ಯಾವ ಕೆಲಸಕ್ಕೂ ನಾನು ಅಡ್ಡಿ ಮಾಡೋಕ್ಕೆ ಹೋಗಲಿಲ್ಲ ಅಂತಿದ್ದೆ. ಒಂದು ಕೆಲಸ ಬಿಟ್ಟು ಬಂದರೆ, ಏ ಬಿಡಿ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡ್ತೀರ ನೀವು, ಬಿಟ್ಟು ಬಂದಿದ್ದೆ ಒಳ್ಳೇದಾಯಿತು ಅಂತಿದ್ದೆ. ನಿಂಗೇನು ಬೇಜಾರಾಗಲ್ವಾ, ನನ್ನ ಕೆಲಸನೇ ಸರಿ ಮಾಡಲ್ಲ, ಎಲ್ಲಿ ಹೋದರೂ ವಾಪಸ್ ಬರ್ತೀನಿ, ಬೇಡ ಅಂತೀನಿ, ನೀನು ಸಂಬಳದಲ್ಲೇ ಬದುಕ್ತಿದ್ದೀನಿ ಅಂತೆಲ್ಲ ಅಂದಾಗ ನಂಗೆ ತುಂಬ ಬೇಜಾರಾಗೋದು. ಹಾಗೆಲ್ಲ ಅಲ್ವೇಲ್ಲ, ನಿಮ್ಮಲ್ಲಿ ಕ್ರಿಯೇಟಿವಿಟಿ ತುಂಬ ಇದೆ, ನಿಮ್ಗೆ ಒಳ್ಳೆ ಚಾನ್ಸ್ ಇದೆ, ನೀವು ಮಾಡೇ ಮಾಡ್ತೀರಾ, ಕೂತ್ಕೊಂಡು ಪುಸ್ತಕ ಬರೆಯೋರು. ಈಗ ಕೆಲವೊಂದು ವಿಷಯಗಳನ್ನ ಹೇಳಲೇಬೇಕು, ತುಂಬ ಜನಕ್ಕೆ ಗೊತ್ತಿದೆ. ರಾಜ ಚೆಂಡೂರು ಒಂದಷ್ಟು ಪುಸ್ತಕಗಳನ್ನ ತಂದುಕೊಡೋರು, ಯಂಡಮೂರಿ ವೀರನಾಥ್ ಅವ್ರದ್ದು. ಯಂಡಮೂರಿ ಅವರಂದರೆ ರವಿ ಅವ್ರ ಫ್ಯಾನು, ತುಂಬ ಇಷ್ಟ ಆಗೋದು ಅವ್ರು. ನಾನು ಅವರು ತೆಲುಗು ನನ್ನ ಕೈಲಿ ಓದಿಸಿದ್ರು, ಓದಿ ನೋಡಿ ಇಂಟ್ರೆಸ್ಟ್ ಇರುತ್ತೆ ಅಂತ.
ಅವರ ಪುಸ್ತಕಗಳನ್ನ ಕನ್ನಡದಲ್ಲಿ ಇವರು ಒಂದೇ ದಿವಸ ಕೂತ್ಕೊಂಡು, ಒಂದು ದಿವಸ ಅಥವಾ 2 ದಿವಸದಲ್ಲಿ ಇಡೀ ಬುಕ್ ಬರೆದು ಕೊಡೋರು. ಅದೆಲ್ಲ ಹೆಸರು ಅವರೇ ಹಾಕ್ಕೊಡೋರು. ಚೆಂಡೂರು ಹೇಳಿದರು ಮೊದಲೇ, ನನಗೆ ತುಂಬ ದುಡ್ಡಿನ ಸಹ ಅವಶ್ಯಕತೆ ಇದೆ, ನನ್ನ ಫ್ಯಾಮಿಲಿಗೆ ನಾನು ಏನೂ ಹೆಲ್ಪ್ ಮಾಡ್ತಾಯಿಲ್ಲ, ನನಗೆ ಬೇಕಾದ ಕೂಡ ನನಗೆ ಸಿಗ್ತಾಯಿಲ್ಲ, ನನಗೆ ಪುಸ್ತಕ ಬರೆಯೋಕ್ಕೆ ಅವಕಾಶ ಕೊಡಿ ಅಂದರೆ, ಆಯ್ತಪ್ಪ ನೀನು ಟ್ರಾನ್ಸ್ಲೇಷನ್ ಮಾಡಿಕೊಡು, ನಾನು ನನ್ನ ಹೆಸರಿರುತ್ತೆ ಅಂದರೆ ಪರವಾಗಿಲ್ಲ ಅಂದರು. ಅವಾಗ ಮನೆಗೆ ಬಂದು ಪುಸ್ತಕಗಳು ಕೊಟ್ಟೋಗೋರು ಅವರು, ತೆಲುಗು ಬುಕ್ಗಳನ್ನ ಇವರು ಅನುವಾದ ಮಾಡಿ ಕೊಡೋರು, ಅವ್ರ ಹೆಸರು ಹಾಕೋರು. ಆ ಥರ ಬರೆದು ಪ್ರತಿಯೊಂದು ನಿಮಿಷನೂ ವೇಸ್ಟ್ ಮಾಡ್ದಂಗೆ ಮಾಡಿ ಕೊನೆಯಲ್ಲಿ ನಾನು ಮಾಡೇ ಮಾಡ್ತೀನಿ. ಎಷ್ಟೋ ವಿಷಯಗಳಿರು ಶಾಮರಾವ್ನಂತೂ ತುಂಬ ಹೋಗಿ ಮಾಡಿಕೊಂಡ್ರು. ನನಗೆ ಅವ್ರನ್ನ ಬಿಟ್ಟು ಬರೋಷ್ಟು ಒಂಥರ ಮೋಹ ಬೆಳೆದ್ಬಿಟ್ಟಿದೆ ಅವ್ರ ಮೇಲೆ. ನನಗೆ ಬೈಸ್ಕೊಂಡ್ರು ನಾನು ಅವ್ರ ಜೊತೆ ಇರಬೇಕು ಅನ್ನೋ ಥರ ಆಗೋಗಿದೆ. ಕೊನೆಯಲ್ಲಿ ಆಯ್ತದು. ಅವ್ರು ಹೇಳ್ದಂಗೆ ಗುರು ಹೆಗಲ ಮೇಲಿನ ಹೆಣ ಬಿಡಲೇಬೇಕು ಅನ್ನೋ ಒಂದು ಸಿದ್ಧಾಂತ ಅವರಲ್ಲಿ ಏನಿತ್ತು ಅದು ಬಿಡಲೇಬೇಕಾಯ್ತು. ಬಿಡೋ ಥರ ಶಾಮರಾವು ಮಾಡ್ಕೊಂಡ್ರು. ಕೊನೇಲಿ ಪಾಪ ಆ ಅಜ್ಜನೇ ನಮ್ಮ ಮನೆಗೆ ಬಂದು ಕೋರ್ಟಲ್ಲಿ ಕೇಸಿಗೆ ಎಷ್ಟು ಅಲ್ಲಿ ಒಲ್ದಾಡಿದ್ರು ಅಂದರೆ ಇವ್ರು ಬಿಡಲಿಲ್ಲ, ಹೋದರು, ಅವ್ರಿಗೆ ಸಹಾಯ ಮಾಡೋಕ್ಕೋಸ್ಕರ ಹೋದರು. ಅದೆಲ್ಲ ಒಂದು ರೀತಿ ಇತಿಹಾಸ ಜ್ಞಾಪಿಸ್ಕೊಂಡು ಹೋದರೆ ಘಟನೆಗಳು ಲಕ್ಷಾಂತರ ಹೇಳೋಕ್ಕಾಗಲ್ಲ. ಎಲ್ಲ ರೀತಿಯಲ್ಲೂ ಈ ಮಕ್ಳಿಗೂ ಎಷ್ಟೋ ವಿಷಯಗಳು ಗೊತ್ತಿದೆ, ಎಷ್ಟೋ ವಿಷಯಗಳು ಗೊತ್ತಿಲ್ಲ. ಅವ್ರವ್ರ ಜೊತೆ ಹಾಗೆ ಓಡಾಡಿದ್ದಾರೆ. ಅಪ್ಪನಿಗೆ ಎಷ್ಟು ಸಪೋರ್ಟ್ ಆಗಿದ್ರು ಪ್ರತಿಯೊಬ್ಬರು ಅಂತಂದರೆ ಅವ್ರೊಂಥರ ಸಂತೋಷ ಪಡೋರು. ಒಂದೊಂದ್ಸಲ ಮನೆಗೆ ಸಿಗ್ತಿರ್ಲಿಲ್ಲ, ಬರ್ತಲೇ ಇರಲಿಲ್ಲ. ಆಫೀಸಿಗೆ ಹೋದರೆ ಎಲ್ಲೋ ಇರೋರು, ಆಫೀಸಿಗೆ ಹೋದರೆ ಎಲ್ಲೋ ಒಂದು ಮಾತಾಡಿಸಿ ಹೋಗ್ಬಿಡು, ನಾವು ಮಲ್ಕೊಳ್ಬೇಕು, ನೀವು ಹೋಗಿ ಮನೆಗೆ ಏನು ಕಳ್ಸೋರು. ಎಲ್ಲವನ್ನೂ ದಾಟಿ ಬಂದಿದ್ವಿ ನಾವು. ಅದೇ ನೆನ್ಸ್ಕೊಂಡ್ರೆ ಇಷ್ಟು ನಡೀತಾ ಇದೆ. ಭಾವನಾ ಧೈರ್ಯ ಮಾಡಿ ಪತ್ರಿಕೆ ಮಾಡಿದ್ಲು. ನಮಗೆಲ್ಲ ಅರ್ಧಂಬರ್ಧ ಮನಸ್ಸು ಏನಾಗುತ್ತೋ ಏನಾಗುತ್ತೋ ಅಂತ. ಇವಾಗ ಅವಳ ಪುಸ್ತಕ ಬಿಡುಗಡೆವರೆಗೂ ಬಂದ್ಲು ಅಂದರೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಒಂಥರ ಎಲ್ಲರೂ ನಿಮ್ಮೆಲ್ಲರ ಹಾರೈಕೆ ಒಳಗಿರಲಿ. ಅವಳನ್ನು ಆದಷ್ಟು ಬೆಳೆಸಿ, ಅವಳು ಬೆಳೆಯೋದಕ್ಕೆ ಸಿದ್ಧಲಾಗಿದ್ದಾಳೆ. ಅವಳಲ್ಲಿ ಡೆಡಿಕೇಶನ್ ಇನ್ನೂ ಸ್ವಲ್ಪ ಬರಬೇಕು. ನಾನು ಯಾವಾಗಲೂ ಅವಳಿಗೆ ಹೇಳ್ತೀನಿ, ಇನ್ನೂ ನೀನು ಅಪ್ಪನ ಥರ ವರ್ಕ್ ಮಾಡಬೇಕು, ನೀನು ಅಪ್ಪನಲ್ಲಿ ನೀನು ಕಾಲು ಭಾಗನೂ ಮಾಡ್ತಾಯಿಲ್ಲ, ಮಾಡು, ನೀನು ಖಂಡಿತ ಬೆಳಿತೀಯಾ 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 ಅಂತ ಹೇಳ್ತಲೇ ಇರ್ತೀನಿ. ಅವಳು ಅದನ್ನು ನನ್ನ ಬಗ್ಗೆ ತುಂಬ ಗೌರವ ಇಟ್ಕೊಂಡಿದ್ದಾಳೆ, ಪ್ರೀತಿ ಇಟ್ಕೊಂಡಿದ್ದಾಳೆ. ಬೈದರೆ ತುಂಬ ಬೈಯೋಕ್ಕೂ ಮನಸ್ಸಾಗಲ್ಲ, ತುಂಬ ಹತ್ತು ಬಿಡ್ತಾಳೆ, ನಂಗೆ ಯಾರು ಅಳೋದು ನೋಡೋಕ್ಕಾಗಲ್ಲ. ಅವಳಿಗೆ ಅದನ್ನೇ ಹೇಳ್ತೀನಿ, ಇಲ್ಲ ನೀನು ತುಂಬ ಚೆನ್ನಾಗಿ ಬರೀತೀಯ ಕಣೆ, ನಿನ್ನೆಲ್ಲ ಬರವಣಿಗೆ ಇದೆ, ಖಂಡಿತ ಮಾಡು ಅಂತ ಹೇಳ್ತೀನಿ. ಮತ್ತು ಏನು ಯಾರಲ್ಲಿ ಏನನ್ನು ಕೇಳ್ಕೋಬೇಕು ಅನ್ನೋದು ನನಗೆ ಬೇಗ ಗೊತ್ತಾಗಲ್ಲ. ಒಂದಂತಂದರೆ ನೀವೆಲ್ಲರೂ ಪತ್ರಿಕೆ ಓದೋ ಅಭ್ಯಾಸ ಮಾಡ್ಕೊಳ್ಳಿ. ಈಗಿನ ಜರ್ನಲಿಸಮ್ ಓದ್ತಿರೋ ಮಕ್ಕಳುಗಳು ಹೇಳ್ತಾ ಇದ್ದೀನಿ, ನೀವು ಎಲ್ಲ ಬರೆಯೋಕ್ಕೆ ಪ್ರಯತ್ನ ಪಡಿ. ನಿಮ್ಮ ಬರವಣಿಗೆಗಳು ಮುಂದೆ ಎಲ್ಲರಿಗೂ ದಾರಿದೀಪ ಆಗಬೇಕು. ಎಲ್ಲ ರವಿಯವ್ರನ್ನ ಇವಾಗ ಹೇಗೆ ನೀವು ಜ್ಞಾಪಿಸ್ಕೋತಿದ್ದೀರೋ, ನೀವು ಪ್ರತಿಯೊಬ್ಬರು ನೀವು ಅವರ ಜೊತೆಗೆ ನೀವು ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನನಗೆ ಒಂದಷ್ಟು ಘಟನೆಗಳನ್ನ ಹೇಳಬೇಕು ಅಂತ ತುಂಬ ಆಸೆ ಆಗತ್ತೆ, ಆದರೆ ಹೇಳೋಕ್ಕೂ ಒಂಥರ ಕಷ್ಟನೇ ಆಗತ್ತೆ. ಒಂದು ಸಲ ಏನಾಗಿತ್ತು, ಅವ್ರು ಕುಡ್ತಾ ಒಂದು ಸ್ವಲ್ಪ ವರ್ಷ ಬಿಡೋಕ್ಕೆ ಒಂದು ಕಾರಣ ಆಯಿತು, ಒಂದು ಘಟನೆ.
ಪ್ರಜಾಜಾಗೃತಿ ಸಂಘ ಮಾಡಿದರು ಬಳ್ಳಾರಿನಲ್ಲಿ. ಆ ಸಂಘದಿಂದ ಲಂಚನ ಪೂರ್ತಿ ಹೊಡೆದೋಡ್ಸಿದ್ರು. ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ ಸಂಘದವರು 5-6 ಮಂದಿ ಹೋಗಿ ಕೂತ್ಕೊಂಡ್ಬಿಡೋರು. ಒಬ್ಬ ಒಂದಷ್ಟು ಪೆನ್ಷನ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ, ಸುದ್ದಿಗಳು ಏನು ಬರೋದು, ದೂರು ಏನು ತರೋರು, ಅವರನ್ನು ಕರ್ಕೊಂಡೋಗೋರು. ಆಫೀಸರ್ ಹಿಂದೆ ಇವರು ಲಂಚ ಸ್ವೀಕರಿಸುವುದಿಲ್ಲ, ನಿಮ್ಮ ಕೆಲಸ ಈಗಲೇ ಆಗುತ್ತದೆ ಅಂತ ಒಂದು ಬ್ಯಾನರ್ ಇರೋದು. ಇಬ್ಬರು ಆ ಕಡೆ ಈ ಕಡೆ ಬ್ಯಾನರ್ ಹಿಡ್ಕೊಂಡು ನಿಂತ್ಬಿಡೋರು. ಇವರು ಬರೋರು, ಅದು ಯಾರು ತೊಂದರೆಯಲ್ಲಿರೋರು ಬರೋರು, ಸ್ವಾಮಿ ಏನು ಬರೋರು, ಬಾಪ್ಪ ಸೈನ್ ಆಗೋದು ಸರಿ ಹೊರಡ್ತಿರು, ಹೋಗಿತ್ತು. ನೆಕ್ಸ್ಟ್ ಡೇ ಬ್ಯಾಂಕಲ್ಲಿ ಅವ್ರಿಗೆ ಬೇಕಾದ ಸಿಗೋದು. ಎಷ್ಟು ಕೇಸ್ ಹಿಂಗೆ ಮಾಡಿದ್ರು ಅಂದರೆ, ಪ್ರಜಾಜಾಗೃತಿ ಸಂಘದವ್ರು ಬರ್ತಾರಪ್ಪ ಅಂತಂದರೆ ಅದು ಈ ಆಫೀಸರ್ಗಳು, ಊರು, ಇವನ್ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ದೊಡ್ಡ ಲಂಚಕೋರರು ಇಟ್ಕೊಂಡಿದ್ರು. ಎಲ್ಲವನ್ನು ಇವರು ನೋಡಿ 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 ಹುಡುಕಿ ಹುಡುಕಿ ಆಮೇಲೆ ಹೇಳೋರು, ಅವ್ರನ್ನ ಕರೆದು ಒಂದು ದೊಡ್ಡ ಮೀಟಿಂಗ್ ಮಾಡಿ, ಯಾವುದೇ ಕಾರಣಕ್ಕೂ ಬಡವರಿಗೆ ಅನ್ಯಾಯ ಮಾಡಬೇಡಿ, ಪೆನ್ಷನ್ ತಗೊಳ್ಳೋರು ಪಾಪ ಎಷ್ಟು ದುಡ್ದಿರ್ತಾರೆ, ಎಷ್ಟು ವರ್ಷ ಸೇವೆ ಮಾಡಿರ್ತಾರೆ, ಅಂಥವ್ರಿಗೂ ಮಾಡ್ತೀರಲ್ಲ, ಒಂದು ಕಸ ಗುಡ್ಸೋರಿಗೆ ಒಂದು ದುಡ್ಡು ಕೊಡಲ್ವಲ್ರಿ ನೀವು, ಆ ದುಡ್ಡನ್ನು ತಿಂತೀರಲ್ಲ ಅಂತ ಯಾರು, ಸ್ಕಾಲರ್ಶಿಪ್ ದುಡ್ಡು ಬರೋದು ತಿನ್ನೋರು, ಅದನ್ನೆಲ್ಲ ಎಲ್ಲೆಲ್ಲಿ ಏನೇನು ಹುಡುಕೋ ಕಾಣಿಸುತ್ತೋ ಅದನ್ನೆಲ್ಲ ಅಲ್ಲೇ ಬಳ್ಳಾರಿನಲ್ಲೇ ಶುರು ಮಾಡ್ಕೊಂಡು ಬಂದ್ರು ಅವರು. ಸೊ ಆಮೇಲೆ ಈಗ ಬೆಂಗಳೂರಿಗೆ ಬಂದಾಗ ಅವ್ರಿಗೆ ದೊಡ್ಡ ಇದು ಸಿಕ್ತು. ಸುಮಾರು ಕಡೆ ವರ್ಕ್ ಮಾಡಿದರು, ಕೆಲಸ ಮಾಡಿದ್ರು, ಒಂದು ಅನುಭವ ಸಿಕ್ತು ಅವರಿಗೆ. ಆಮೇಲೆ ಕೊನೆಯಲ್ಲಿ ಒಂದು ದಿವಸ ಕೂತ್ಕೊಂಡು ಕೇಳಿದರು, ನಾನೇ ಸ್ವಂತ ಪತ್ರಿಕೆ ಮಾಡಲಾ, ನಿಂಗೆ ಹೆಂಗೆ ಅನಿಸುತ್ತೆ ಅಂದರು. ಅಂದೆ, ಖಂಡಿತ ಸಕ್ಸಸ್ ಆಗುತ್ತೆ, ನೀವು ಮಾಡ್ತೀರಾ ಅಂದೆ. ನಂಗೆ ಸಾಕು, ಬೇರೆಯವ್ರ ಜೊತೆ ಕೆಲಸ ಮಾಡಿದ್ದು ಸಾಕಾಗೋಗಿದೆ, ಅವರ ಒಂದು ಮರ್ಜಿಗೆ ಕಾಯಬೇಕು ನಾನು, ನಂಗೆ ಬೇಡ, ಎಷ್ಟು ಬರುತ್ತೋ ಅಷ್ಟು ಬರಲಿ, ನೀನು ಮಕ್ಕಳು ನೀನು ನೋಡಿಕೊಂಡ್ರೆ ನಾನು ಮಾಡ್ಕೊಂಡು ಹೋಗ್ತೀನಿ, ನಾನು ನಿಮ್ಮ ಸಂಸಾರದ ಕಡೆಯಿಂದ ಮನೆ ಕಡೆಯಿಂದ ನಂಗೆ ಯಾವ ಅಡ್ಡಿ ಆದಂಗೆ ಮಾಡ್ದಂಗಿರು ಅಂದರು. ಖಂಡಿತ ಆಗಲಿ ಅಂದರೆ. ಆಮೇಲೆ ಶುರು ಮಾಡಿದರು ಪತ್ರಿಕೆನ. ಪೇಪರ್ ಸ್ವತಃ ಮಾರಿದ್ರು, ಅದು ಎಲ್ಲರಿಗೂ ಗೊತ್ತಿರೋದೆ, ಅದೊಂದು ದೊಡ್ಡ ಇತಿಹಾಸ. ಆಟೋದಲ್ಲಿ ಕೂತ್ಕೊಂಡು ಅನೌನ್ಸ್ ಮಾಡಿಕೊಂಡು ಮೈಕ್ ತೊಗೊಂಡು ಪತ್ರಿಕೆ ತೊಗೊಂಡು 5-5 ರೂಪಾಯಿ 4 ರೂಪಾಯಿ ಅಂತೆಲ್ಲ ಮಾರ್ಕೊಂಡು ಬಂದರು. 5 ರುಪೀಸ್ ಇಟ್ಟಿದ್ರು ಫಸ್ಟು. ಪತ್ರಿಕೆ ಮನೆ ಮುಂದೆ ಬಂದು ಬಂದು ತೊಗೊಂಡ್ರು. ನಿಸಾರ್ ಅಹಮದ್ ಕೂಡ ಇದ್ಯಾರಪ್ಪ ಈ ಥರ ಆಟೋದಲ್ಲಿ ಪತ್ರಿಕೆ ಮಾರ್ತಾ ಇದ್ದಾರೆ ಅಂತ ಅವರು ಕೂಡ ಬಂದು ಅವ್ರು ನಮ್ಗೆ ಹೇಳಿದ್ರು. ನಮಗೆ ತುಂಬ ಇಷ್ಟ ಆದ ಅವ್ರಿಗೆ, ಅವ್ರನ್ನ ಮನೆಗೆ ಹೋಗ್ತಾ ಇದ್ವಿ ನಾವು, ನಾನು ನನ್ನ ಶೀಲಾ ಮೇಡಮ್ ಹೋಗ್ತಾ ಇದ್ವಿ. ಅವ್ರು ಅಲ್ಲಿ ಹೋದಾಗ ಅಂದ್ರು, ಅಮ್ಮ ನಿನ್ನ ಗಂಡನ ಫಸ್ಟು ಆಟೋದಲ್ಲಿ ಪತ್ರಿಕೆ ಸೇಲ್ ಮಾಡ್ಕೊಂಡು ಬಂದಾಗ ನಾನು ಇಳಿದು ಹೋಗಿ 10 ಪೇಪರ್ ತೊಗೊಂಡು ಅವನಿಗೆ ಆಶೀರ್ವಾದ ಮಾಡಿದೆ, ತುಂಬ ಸಕ್ಸಸ್ ಆಗುತ್ತೆ ಮಗು, ನೀನು ಮಾಡು, ನಾನು ಇದ್ದೀನಿ ನಿನ್ನ ಜೊತೆಗೆ ಅಂತ ಹೇಳಿದೆ. ಅಂತ ದೊಡ್ಡ ಕವಿ ಅವನ ಆಶೀರ್ವಾದ ಅವ್ರಿಗೆ ಸಿಕ್ತು. ತುಂಬ ಜನ ಸಹಾಯ ಮಾಡಿದ್ರು. ಲಂಕೇಶ್ ಕೂಡ ಕರೆದು, ನನ್ನ ವಿರುದ್ಧ ಬರೀತೀಯಾ ಬರೀ, ನಾನು ಬೇಡ ಅನ್ನಲ್ಲ, ನೀನು 3,000 ಯಾಕೆ ಹಾಕ್ಸಿದ್ಯಾ, 10,000 ಹಾಕ್ಸು ಅಂತ ಅವ್ರಿಗೆ ಹೇಳ್ದವ್ರು ಅವರು. ಆ ಥರದ್ದು ಕಾಂಪಿಟೇಷನ್ಸ್ಗಳು ನಡೀತಾಯಿದ್ವು. ಎಲ್ಲರೂ ಆಶೀರ್ವಾದ ಮಾಡಿದ್ರು ಅವ್ರಿಗೆ, ಎಲ್ಲರೂ ಒಪ್ಕೊಂಡ್ರು. ಒಂದೇ ಒಂದು ಇನ್ಸಿಡೆಂಟಲ್ಲಿ ಒಬ್ಬ ತಾತ ತುಂಬ ವಯಸ್ಸಾಗಿದೆ, 90 ವರ್ಷ ಆಗಿದೆ, ಅವ್ರು ಬಂದರು ನಮ್ಮನೆಗೆ.
ಅವ್ರು ಬಂದಿದ್ದು ರವಿ ಬೆಳಗೆರೆ ಮನೆಯೇ ನಮ್ಮ ಅಂದರು. ಯಾವ ಬೋರ್ಡ್ ಗಿರ್ಡ್ ಏನಿರಲಿಲ್ವಲ್ಲ ಆವಾಗ. ಹೌದು ಅಂದೆ. ಅವ್ರೇನು ಮಾಡಿದ್ರು, ಅವ್ರು ಸೀದಾ ಬಂದು ಇಲ್ಲಿಗೆ ಒಂದು ಪ್ರದಕ್ಷಿಣೆ ಹಾಕ್ಬೇಕಮ್ಮ ನಾನು ಅಂದರು. ಯಾಕೆ ಅಂದೆ, ಕಾಸ್ಬಾತ್ ಓದಿದ್ದಾರೆ ಅವ್ರು ಸುಮಾರು, ಇದೊಂದು ಭಗವದ್ಗೀತೆ ಓದಂಗೆ ಆಯ್ತಮ್ಮ, ಅವ್ನು ಎಂಥ ಕೆಲಸ ಮಾಡಿದಾನಮ್ಮ, ಅವ್ನು ಹೆಣನ ಹೊತ್ಕೊಂಡೋಗಿ ಒಂದು ಹುಡುಗಿ ಒಬ್ರಿಗೆ ಸಹಾಯ ಮಾಡಿದ್ದಾನೆ, ಎಂಥದಮ್ಮ ಅವನ ಅನುಭವಗಳು. ಬನ್ನಿ ಒಂದ್ಸಲ ಒಂದ್ಸಲ ಏನಾರು ಹಾಲು ಕುಡ್ಕೊಂಡೋಗಿ ಬನ್ನಿ ಅಂತ ಕರೆದೆ. ಇಲ್ಲಮ್ಮ ನಾನು ಏನೂ ತಗೊಳ್ಳೋದಿಲ್ಲ, ಒಂದ್ಸಲ ನಮಸ್ಕಾರ ಮಾಡೋಗ್ಬಿಡ್ತೀನಿ ನಿಮ್ಮ ಮನೆಗೆ ಅಂಥೇಳಿ. ಇಂಥ ಒಳ್ಳೆಯ ಕ್ಷೇತ್ರ ಅಮ್ಮ ಇದು, ನನಗೆ ಭಗವದ್ಗೀತೆ ಓದ್ದಂಗೆ ಆಯ್ತಮ್ಮ ಪೇಪರ್ ಓದಿ ಅಂತ. ಅಂಥ ಹಿರಿಯರು ನನಗೆ ಕಣ್ತುಂಬ ಬಂತು ನಿಜವಾಗ್ಲೂ. ಅಂತ ಎಲ್ಲರ ಆಶೀರ್ವಾದದಿಂದ ಬೆಳೆದ್ರು. ಆ ಥರ ಆಯಿತು, ಚೆನ್ನಾಗಿ ಇತಿಹಾಸ ಆಯಿತು, ಎಲ್ಲ ಏನೇನೋ ಕತೆಗಳೆಲ್ಲ ನಡೆದ್ವು. ತುಂಬ ಜನಕ್ಕೆ ಎಲ್ಲ ವಿಷಯಗಳು ಗೊತ್ತಿದೆ. ಈಗ ಭಾವನಾ ಅದನ್ನು ಮಾಡ್ಕೊಂಡು ಹೋಗ್ತಿದ್ದಾಳೆ. ಭಾವನಾ, ನಿಮಗೆ ತುಂಬ ಒಳ್ಳೇದಾಗಲಿ, ಮನಸ್ಸಿಟ್ಟು ಮಾಡು ಪ್ರತಿಯೊಂದೂ ಕೆಲಸನೂ. ಈ ಅಜಿತ್ ಹೇಳ್ದಾಗೇನೆ ಮೈ ಮೇಲೆ ಕೇಸ್ ಎಳ್ಕೊಳ್ದಂಗೆ ಬರೀ, ಆ ಕಲೆನ ರೂಪಿಸ್ಕೋ, ಬೈದಂಗೂ ಇರಬೇಕು, ಅದನ್ನು ನಿಭಾಯಿಸಂಗೂ ಇರಬೇಕು, ಆ ಥರ ಮಾಡು.
ಎಸ್ ಅಮ್ಮ, ಆರ್ಡರ್ ರಿಸೀವ್ಡ್.
ಆಯಿತು, ಎಲ್ಲರಿಗೂ ನಮಸ್ಕಾರ.
Yes ಮಾ, thank you.
ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. ಎಲ್ಲ ತುಂಬ ಚೆನ್ನಾಗಿ
Thank you.
Thank you Lalithamma.
ಮಾತಾಡಿದ್ರಿ. Smita ಅವ್ರ ಮಾತು ತುಂಬ ಇಷ್ಟ ಆಯ್ತು ನನಗೆ, ನಿಮ್ಮ ಅನುಭವಗಳು ತುಂಬ ಇಷ್ಟ ಆಯಿತು. ರವಿಯವ್ರ ಬಗ್ಗೆ ನಿಮ್ಮ ಅಭಿಮಾನ ನಂಗೆ ಭಾಳ ಹಿಡಿಸ್ತು. ಒಳ್ಳೇದಾಗಲಿ ನಿಮ್ಗೆ, ಎಲ್ರಿಗೂ ಒಳ್ಳೇದಾಗಲಿ. ಸಾರಿ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.